ನೋಡಿ, welcome board ಯಾವ ರೀತಿಯಾಗಿದೆ. ಓ, ಕಲ್ಲುಗಳ ಮೇಲೆ ಕಲ್ಲಿಟ್ಟವರಪ್ಪ. ಬಂದವ್ರು ಯಾರೋ ಆ್ಯಕ್ಟಿವಿಟಿ ಮಾಡಿದ್ದಾರೆ. ಹಾಂ, ಇದು welcome board. ಇಲ್ಲಿಂದ ಒಳಗೆ ಬರ್ಬೇಕು ನೀವು. ಎಲ್ಲ ಹಾಳಾಗಿದೆ, ಎಲ್ಲ ನಶಿಸಿ ಹೋಗಿದೆ. ಇಲ್ಲಿಂದ ಇನ್ನೂ ಸುಮಾರಷ್ಟು ಮೇಲೆ ಹೋಗ್ಬೇಕು ಸ್ವಾಮಿ. ಅಯ್ಯೋ ದೇವ, ಇಲ್ಲಿ ಯಾಕೋ ಗೊತ್ತಿಲ್ಲ, ಸುಮಾರು ಜನ ಬಂದವರೆಲ್ಲ ಕಲ್ ಮೇಲೆ ಕಲ್ಲು ಇಟ್ಟಿದ್ದಾರೆ. ಇಲ್ಲಿಟ್ಟಿದ್ದಾರೆ, ಇಲ್ಲಿಟ್ಟಿದ್ದಾರೆ, ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ಏನಾದರೂ ಬೈಕಿಗಳು ಈಡೇರ್ಬೋದಾ ಈ ಥರ ಇಟ್ಟೋದ್ರೆ? 90ಸಲ್ಲಿ ಹುಟ್ಟಿರೋರಿಗೆ ಮದುವೆ ಆಗಲಿಲ್ಲ ಅನ್ನೋ ಭಯದಿಂದ ಹುಡುಗಿ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಏನಾದರೂ ಇಟ್ಟೋಗಿರ್ಬೋದಾ ಅಂತ. ಬನ್ನಿ, ಇನ್ನು ಮೇಲ್ಗಡೆ ಹತ್ತೋಣ. ಪಿಕ್ಚರ್ ಅಭಿ ಸಿಕ್ಕಾಪಟ್ಟೆ ಬಾಕಿ, ಮೇಲ್ಗಡೆ ಹೋಗಿ ನೋಡೋಣ.